ಬರೋದಿಲ್ಲ, ಅವ್ರು ಯಾವುದಕ್ಕೂ ಸ್ಯಾಂಕ್ಷನ್ ಇಲ್ಲ ಇವ್ರ ಹತ್ರ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತ. ಇವತ್ತು ನಾವು ಇಟ್ಟು ಗಟ್ಟಿಯಾಗಿ ವಿಧಾನಸಭೆ ಒಳಗ ಇಟ್ಟು ಗಟ್ಟಿಯಾಗಿ ಎಲ್ಲ ಕಡೆ ಕರ್ನಾಟಕದಾಗ ಮಾತಾಡಕ್ ಕಾರಣ ಏನಂದ್ರೆ, ನಾ ಮಾಡ್ತಿರುವಂತ ಗೋರಕ್ಷಾ ಕೆಲಸ. 1000 ಆಕಳುಗಳನ್ನ ಮೇಂಟೈನ್ ಮಾಡೋದು ಸಾಧ್ಯ ಇಲ್ಲ. ಯಾವ ಮಹಾಸ್ವಾಮಿಗಳು ಮಾಡ್ಯಾರ ಕರ್ನಾಟಕದಾಗ? ಯಾರು ಮಾಡ್ಯಾರ ಹೇಳ್ರಿ? ಯಾವ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟ್ಯಾರ, ಇಂಜಿನಿಯರಿಂಗ್ ಕಾಲೇಜ್ ಕಟ್ಟ್ಯಾರ. ರಾಜಕಾರಣಿಗಳು ಮಾಡೋ ಪ್ರಶ್ನೆ ಇಲ್ಲ ಬಿಡ್ರಿ, ಸುಮ್ಮನೆ ನಾಟಕ ಮಾಡ್ತಾರ. ಅದೊಂದು ಗೋ ತಂದು ಗೋವಿನ ಪೂಜೆಯೊಂದಿಗೆ ಪ್ರಾರಂಭ ಮಾಡಿದ ಶಾಸಕ ಇಂದು ನಾಮಪತ್ರ ಸಲ್ಲಿಕೆ. ಅದು ಗೋನೇ ಅಲ್ಲ, ಜರ್ಸಿ ಆಕಳ. ಅದಕ್ಕೆ ಪೂಜೆ ಮಾಡಿ ಇವರು ನಾಮಪತ್ರ ಸಲ್ಲಿಸ್ತಾರೆ. ನನ್ನ ಬಲ್ಲಿರುವಂಥ ಗೋ ಯಾವ್ದಾವು? ಇಡೀ ಸನಾತನ ಧರ್ಮ ಒಪ್ಕೊಂಡಂಥ ಗೋಗಳ ರಕ್ಷಣೆ ಮಾಡ್ತೀನಿ ಅಂತೇಳಿ ಚಿಕ್ಕಬಳ್ಳಾಪುರಕ್ಕೆ ಬಂದ್ರು ಹಾಗೆ ಮಾತಾಡ್ತೀನಿ, ಮದ್ದೂರ್ಗೆ ಹೋದ್ರು ಹಾಗೆ ಮಾತಾಡ್ತೀನಿ, ಬಸವ ಕಲ್ಯಾಣಕ್ಕೆ ಹೋದ್ರು ಹಾಗೆ ಮಾತಾಡ್ತೀನಿ. ಪಾಪ ಪೊಲೀಸರು ಈಗ ಹೋಮ್ ಮಿನಿಸ್ಟರ್ ಫೋನ್ ಬರ್ತೈತೆ ಎಟ್ರಾಗ, Yatnal ಮ್ಯಾಗ ಒಂದು ಕೇಸ್ ಹಾಕ್ಬೇಕು. Yes sir, already I have recorded whole speech of Yatnal, don't worry sir. Yes. ಪ್ರಚೋದನಕಾರಿ ಭಾಷಣ ಮಾಡಿದ Yatnal ಮೇಲೆ ಪ್ರಕರಣ ದಾಖಲು ಚಿಕ್ಕಬಳ್ಳಾಪುರದಲ್ಲಿ. ಮುಂದೆ ನ್ಯಾಯಾಲಯಕ್ಕೆ ಹೋಗ್ತದ. ಏನು ಪ್ರಚೋದನೆ ಮಾತಾಡ್ಯಾರಪ್ಪ? ಏನೂ ಇಲ್ಲ. ಸ್ಕ್ವಾಸ್ 72 ಕೇಸ್ ಹಾಕ್ಯಾರ ಮಲ್ಲೇಶ್ವರ, ಸ್ಕ್ವಾಸ್ ಡಿಸ್ಮಿಸ್. ಯಾಕಂದ್ರೆ ಅವ್ರಿಗೂ ಕೊಡ್ತಾ ಇದ್ದೇನೆ, ಈ Yatnal ಅಂತ ಕೆಟ್ಟ ಕೆಲಸ ಮಾಡೋದಿಲ್ಲ, ಏನಾರು ಮಾತಾಡ್ತಿದ್ರೆ ದೇಶದ ಸಲುವಾಗಿ ಹಿಂದೂ ಧರ್ಮ ಸಲುವಾಗಿ ಮಾತಾಡ್ತಾನೆ. Yatnal ನಿನಾತನ ಜೈಲಿಗೆ ಹಾಕ್ಬೇಕಂತೇಳಿ ಪೊಲೀಸ್ ಸ್ಟೇಷನ್ದಾಗ ರೆಡಿ ಮಾಡ್ಕೊಂಡು ಕೂತಿರ್ತಾರೆ. ಹೈಕೋರ್ಟ್ನಿಂದ ಸ್ಟೇ ಬಂದಿರ್ತದೆ. ನ್ಯಾಯಾಲಯಗಳು ಅದಾವ ಅಂತೇಳಿ ನಮ್ಮ ಹತ್ರ ಉಳಿಲಾಕತ್ತೀವಿ ಮಂಜುನಾಥ ಸ್ವಾಮಿಯವರು. ಇಲ್ಲಿಕಂದ್ರೆ ಕಾಯಂ ನಾವು ಜೈಲ್ನಾಗಿರ್ಬೇಕು. ಎಲ್ಲಿವರೆಗೆ ಅಂದ್ರೆ ನಾ ಮುಖ್ಯಮಂತ್ರಿ ಅವರು ಜೈಲ್ನಾಗಿರ್ಬೇಕಾಗಿತ್ತು. ಜೈಲಿನಿಂದಲೇ ಪ್ರಮಾಣ ವಚನ ಸ್ವೀಕರಿಸಿದ Yatnal ಅನ್ನೋದು ಪರಿಸ್ಥಿತಿ ಇರ್ತದೆ. ಕೆಲವೊಂದು ಮಂದಿ ತುಡುಗು ಮಾಡಿ ಜೈಲಿಗೆ ಹೋಗ್ತಾರ, ಕೆಲವೊಂದು ಮಂದಿ ಒಳ್ಳೆ ಕೆಲಸ ಮಾಡಿ ಜೈಲಿಗೆ ಹೋಗಿ ಹೊರಗೆ ಬರೋಕೆ ಮುಖ್ಯಮಂತ್ರಿ ಆಗಿ ಬರ್ತಾರೆ. ಕೃಷ್ಣ ಎಲ್ಲಿ ಹುಟ್ಟದ? ಜೈಲ್ನಾಗ ಹುಟ್ಟದ. ಹಂಗನೂ ಬಂದ್ರು ನಾ ಏನು ಅನ್ಸೋದಿಲ್ಲ. ನಾ ಇಡೀ ಕೋಲಾರ ಹಿಡಿದು, ಕೊಡಗು ಹಿಡಿದು, ಬೀದರ್ ಬಸವ ಕಲ್ಯಾಣ ಹಿಡಿದು, ಏನು ನಮ್ಮ ಚಾಮರಾಜನಗರ ಅಡ್ಡಾಡವನೇ. ಮುಂದಿನ ದಿವಸ ಕರ್ನಾಟಕ ಹಿಂದೂ ಸರ್ಕಾರ ತಗೊಂಡು ಬರವನೆ. ಕರ್ನಾಟಕದ ವಿಧಾನಸಭೆ 11 JCBಗಳ ಪೂಜೆ ಮಾಡಿ ಮೂರು ಉದ್ದೇಶದಿಂದ JCBಗಳ ಪೂಜೆ ಮಾಡ್ತೀನಿ. ಒಂದು, ಹಿಂದೂ ಧರ್ಮಕ್ಕೆ ಯಾರು ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನೆ ಡಮ. ಎರಡನೇದು, ನಮ್ಮ ಹರೀಶ್ ರೆಡ್ಡಿ ಹೇಳಿದ್ರಲ್ಲ, ನೀರಾವರಿ ಆಗ್ಬೇಕು. ಹರೀಶ್ ರೆಡ್ಡಿ ಇಲ್ರಿ? ಹಾ, ನೀರಾವರಿ ಆಗ್ಬೇಕು, ಕೆನಾಲ್ ತೆಗಿಬೇಕಂದ್ರೆ ಅದಕ್ಕೆ JCB ಬೇಕು. ಬೇಕಂದ್ರೆ ಅದಕ್ಕೂ JCB, ಅದು ಅಭಿವೃದ್ಧಿ. ಮೂರನೇದು, ಈ ಭ್ರಷ್ಟ ರಾಜಕಾರಣಿಗಳು ಸಾವಿರಾರು ಕೋಟಿ, 10,000 ಕೋಟಿ, 6,000 ಕೋಟಿ ಅಂದ್ರೆ ಆಸ್ತಿ ನೋಡ್ರಿ ಒಬ್ಬೊಬ್ರು ಡಿಕ್ಲೇರ್ ಅವ್ರದ್ದು ಏನು ಅಫಿಡೇವಿಟ್ ನೋಡಿಬಿಟ್ರೆ ಗಾಬರಿ ಆಗ್ತದೆ. ಅದ್ರ ಕರ್ನಾಟಕದಲ್ಲಿ ರಾಜಕಾರಣಿಗಳು ಇಡೀ ದೇಶನಾಗ ಹೈಯೆಸ್ಟ್ ಡಿಕ್ಲೇರ್ ಮಾಡ್ಕೊಂಡಂತ ಎಷ್ಟು ಪಾಲಿಟಿಷಿಯನ್ ಅಂದ್ರೆ ಕರ್ನಾಟಕದಲ್ಲಿ. ಯಾಕಂದ್ರೆ ಇಲ್ಲಿ ಎಲ್ಲ 20 ಕೋಟಿ 40 ಕೋಟಿ ಎಕರೆ ನಡೆದವು. ಆ ದೇವನಹಳ್ಳಿ ಅದು 50 ಕೋಟಿ 100 ಕೋಟಿ ರೂಪಾಯಿ ಎಕರೆ. ಮತ್ತೆಲ್ಲ ಯಾರು ರಾಜಕಾರಣಿಗಳದ ಅದಾವ, ಮತ್ತೆ ಯಾರ್ದು ಇಲ್ಲ. ಎಲ್ಲಿ ರಾಜಕಾಲುವೆ ಆಗ್ಬೇಕು ಅದನ್ನೆಲ್ಲ ಮ್ಯಾಗ ಒಂದು ಅಪಾರ್ಟ್ಮೆಂಟ್ ಕಟ್ಟಿಬಿಡ್ತಾರೆ. ರಾಜಕಾಲುವೆ ಬೆಂಗಳೂರು ಶುದ್ಧ ಆಗ್ಬೇಕಾದ್ರೆ ಅವೆಲ್ಲ ಸ್ವಚ್ಛ ಮಾಡಿ ರಾಜಕಾಲುವೆ ಮಾಡಿದ್ರೆ ತಿಳ್ಕೊರಿ. ಅದಕ್ಕೂ JCB ಬೇಕೇ ಇಲ್ಲ, ಅದಕ್ಕೆ ಮೂರಕ್ಕೆ JCB ಬೇಕಾಗ್ಯಾವು. ಮುಂದಿನ 28ರ ಇಲೆಕ್ಷನ್ ಏನಪ್ಪ ಅಂದ್ರೆ JCBಗೆ ಮತ, ಕರ್ನಾಟಕಕ್ಕೆ ಹಿತ, ನಿಮಗೆಲ್ಲರಿಗೂ ಸ್ವಹಿತ. ನಮಗ ಒಂದು ಅವಕಾಶ ಕೊಡ ತಿಳ್ಕೊಂಡು ಆ ಗೋಮಾತೆ ಆಶೀರ್ವಾದದಿಂದ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಇವತ್ತು ಅನುಭವ ನಮ್ಮ ಆತ್ಮೀಯ ಕೂತಾ ಇದೆ. ಇವತ್ತು ಸಂಜೆ ಮುಂದೊಂದು ಅರ್ಧ.